Good morning. ನಾನಿವಾಗ ಪ್ರೆಸೆಂಟು ವೆಸ್ಟ್ ಬೆಂಗಾಲಲ್ಲಿದ್ದೀನಿ. ನಾನು ನೈಟ್ ಇಲ್ಲಿಗೆ ಬಂದಿದ್ದು ಒಂದು ಗಂಟೆ ಮಿಡ್ ನೈಟ್ ಆಗಿತ್ತು. ಹೋಗಿ ಆ ಪೆಟ್ರೋಲ್ ಬಂಕಲ್ಲಿ ನಾನು ಜಾಗ ಕೊಡಿ ಅಂತ ಕೇಳಿದೆ ಮಲ್ಗಕ್ಕೆ. ಬಟ್ ಅವರು ಇಲ್ಲ, ಇಲ್ಲಿ ಪರ್ಮಿಷನ್ ಇಲ್ಲ ಮಲ್ಗಕ್ಕೆ ಅಂತ ಅಂದರು. ಸರಿ ಅಂದ್ಬಿಟ್ಟು ಬೇಕಂದರೆ ನೀನು ಹಿಂದೆ ಹೋಗಿ ಅಲ್ಲಿಂದ ಹಿಂದೆ ಹೋಗಿ ಮಲ್ಕೊ ಅಂದರು. ಆ ಜಾಗದಲ್ಲಿ ನಾನು ಬಂದು ಇವಾಗ ಇಲ್ಲಿ ಟೆಂಟ್ ಹಾಕ್ಕೊಂಡು ಮಲಗಿದ್ದೆ. ಇವಾಗ ನಾನು ಪ್ರೆಸೆಂಟು ವೆಸ್ಟ್ ಬೆಂಗಾಲಲ್ಲಿದ್ದೀನಿ. ವೆಸ್ಟ್ ಬೆಂಗಾಲಿಂದ ಸಿಕ್ಕಿಂಗೆ ಒಂದು ಐವತ್ತರಿಂದ ನಲ್ವತ್ತೈದು ಕಿಲೋಮೀಟ್ರ್ ಐತೆ. ಇವಾಗ ನಾನು ಫ್ರೆಶಪ್ ಆಗಿ ಸಿಕ್ಕಿಂಗೆ ಹೋಗಬೇಕು. ಬನ್ನಿ ಸಿಕ್ಕಿಂಗೆ ಹೋಗೋಣ, let's go. West ಬೆಂಗಾಲಲ್ಲಿ ಯಾರೂ ಬೇಗ ಎದೊಳೋದೇ ಇಲ್ಲ ಅನಿಸುತ್ತೆ. ಯಾವ ಟ್ರಕ್ಗಳು ಓಡಾಡ್ತಾ ಇಲ್ಲ, ಏನಿಲ್ಲ. ಹಿಂದೆ ನೋಡಿ ಫುಲ್ಲು ಖಾಲಿ ರೋಡು. ಬೆಳಗ್ಗೆ ಈಗ ಆರೂವರೆ ಆಗೈತೆ. ಆರೂವರೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬೇಗ ಯಾರೂ ಎದ್ದಿಲ್ಲ, ಟ್ರಕ್ಗಳು ಯಾರೂ ಇಲ್ಲ, ಯಾವುದು ಅಷ್ಟು ಗಾಡಿನೂ ಓಡಾಡ್ತಾ ಇಲ್ಲ. ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಗಾಡಿಗಳು ಓಡಾಡ್ತಾ ಐತೆ. ಬನ್ನಿ ಇವಾಗ ನಾನು ಸಿಕ್ಕಿಂನ ರೀಚ್ ಆಗಬೇಕು. ಸಿಕ್ಕಿಮಲ್ಲಿರೋ ಸುಬಾಕ್ ಅನ್ನೋ ಒಂದು ಊರೈತೆ. ಆ ಊರನ್ನ ಟಚ್ ಮಾಡಿಕೊಂಡು ಅಲ್ಲಿಂದ ನಾನು ಅಸ್ಸಾಂ, ಅಸ್ಸಾಮಿಂದ ಇಟಾಂಜಿ ಅಂದರೆ ಅರುಣಾಚಲ್ ಪ್ರದೇಶ್ ಆ ಸೈಡು ಹೋಗಬೇಕು. ಬನ್ನಿ ಇವಾಗ ಯಾವ್ದಾದ್ರು ಲಿಫ್ಟ್ಗೆ ಟ್ರೈ ಮಾಡೋಣ. ಈಗ ತಾನೇ ಫ್ರೆಶ್ ಅಪ್ ಆಗಿ ಹೋಗ್ತಾ ಇದ್ದೀನಿ. ಬನ್ನಿ. ವೆಸ್ಟ್ ಬೆಂಗಾಲಲ್ಲಿದ್ದೆ. ವೆಸ್ಟ್ ಬೆಂಗಾಲಲ್ಲಿ ಡ್ರಾಪ್ನ ಕೇಳ್ತಾ ಇದ್ದೆ. ಅಣ್ಣ ಬಂದು ಡ್ರಾಪ್ ಕೊಡ್ತಾರೆ. ಭಯ್ಯ ತುಮಾರ ನಮ್?
मेरा नाम विजय छेत्री।
ಹಾಂ, ಇವರು ಇಲ್ಲೂ ಇಲ್ಲಿಂದ ಒಂದು ಅಷ್ಟು ದೂರ ಹೋಗ್ತಾರಂತೆ, ಅಲ್ಲಿವರೆಗೂ ನಿಮಗೆ ಡ್ರಾಪ್ ಕೊಡ್ತೀನಿ ಅಂತ ಹೇಳಿದ್ರು. ಬನ್ನಿ ಇವಾಗ ಅಲ್ಲಿವರೆಗೂ ಹೋಗೋಣ. ಬೈ ಕಾಮ್ ಕೊಚ್ಚಿಲ್ರ
हाँ, मैं एन जी पी पिकअप करने जा रहा हूँ गेस्ट को।
ಪಿಕಪ್ ಮಾಡಿ.
हाँ, गेस्ट आ रहा है तो गेस्ट को पिकअप करने जा रहा हूँ।
ಅಚ್ಚಾ, ಹಾಂ, ಗೆಸ್ಟ್ನ ಪಿಕಪ್, ಅವ್ರ ಗೆಸ್ಟ್ನ ಪಿಕಪ್ ಮಾಡಕ್ಕೆ ಹೋಗ್ತಾ ಇದ್ದಾರೆ ಅಂತ ಹಂಗೆ ನಾನು ಅಲ್ಲಿ ಕರ್ಕೊಂಡು ಹೋಗ್ತವ್ರೆ. ಮನೆ ಅಲ್ಲಿ ಹೋದ್ಮೇಲೆ ನೆಕ್ಸ್ಟು ಇನ್ನೊಂದು ಗಾಡಿಗೆ. ಓ ಭಯ್ಯ, ಇದರ್ ಸೆ ಟ್ರಕ್ ಮಿಲ್ತೆ ಅಸ್ಸಾಂ ಕೋ?
ट्रक यहाँ से आसाम को ट्रक तो मिलेगा।
ಹಾಂ, वो देता लिफ्ट देता
अब ये लिफ्ट, अब वो आदमी देखिए अब वो कैसा है, लिफ्ट देने का मन करेगा उसका, नहीं करेगा, दे सकता है।
ಹಾಂ ಸರ್, ಹಾಂ, ಲಿಫ್ಟು ಕೊಡ್ತೀನಿ ಅಂತ ಹೇಳ್ತವ್ರೆ. ಬನ್ನಿ ಏನಾಗುತ್ತೆ ನೋಡೋಣ. ಇವತ್ತು ಹೆಂಗಾದ್ರು ಮಾಡಿ ಅಸ್ಸಾಂಗೆ ರೀಚ್ ಆಗೋಣ. Thank you bhaiya, bye bye, happy journey. ಬನ್ನಿ ಗೈಸ್, ನಂಗೆ ಇವಾಗ ಇಲ್ಲಿವರೆಗೂ ಲಿಫ್ಟು ಹಂಗು ಹಿಂಗು ಫಸ್ಟ್ ಲಿಫ್ಟು ಸಿಕ್ತು. ಬನ್ನಿ ಇವಾಗ ನಾನು ಹೋಗ್ತಾ ನಿಮಗೆ ಹಂಗೆ ಫಸ್ಟು ಅಸ್ಸಾಂಗೆ ಹೋಗೋ ರೂಟಲ್ಲಿ ಲೆಫ್ಟ್ ಹೋದರೆ ಸಿಕ್ಕಿಮ್ ಐತೆ. ಆ ಸಿಕ್ಕಿಮ್ನ ಟಚ್ ಮಾಡಿಕೊಂಡು ಅಸ್ಸಾಂಗೆ ಡೈರೆಕ್ಟ್ ಹೋಗೋಣ. ಬಟ್ ನಾನು ಇವಾಗ ಅಸ್ಸಾಂ ರೂಟ್ಗೆ ಲಿಫ್ಟ್ ಕೇಳಬೇಕು. ಬನ್ನಿ ಇವಾಗ ಇಲ್ಲಿ ನಿಂತ್ಕೊಂಡು ಕೇಳೋಣ, ಯಾರು ಕೊಡ್ತಾರೆ ನೋಡೋಣ. ನಾನು ಇನ್ನೊಂದು ನನಗೆ ಟೆಂಪೋದಲ್ಲಿ ಲಿಫ್ಟ್ ಸಿಗ್ತೈತೆ. ಇಲ್ಲಿಂದ ಒಂದು ಟೋಲ್ವರೆಗೂ ಹೋಗ್ತಾರಂತೆ. ಟೋಲ್ ಹತ್ರ ಹೋದರೆ ನಂಗೆ ಗಾಡಿಗಳು ಸಿಗ್ಬೋದು. ಭಯ್ಯ ತುಮಾರ ನಾಮ್?
मेरा नाम है गौतम।
ಗೌತಮ್ ಗೌತಮ್ ಬ್ರೋ ಜೊತೆ ನಾನು ಇವಾಗ ಅಲ್ಲಿವರೆಗೂ ಒಂದು ಐದತ್ತು ಕಿಲೋಮೀಟ್ರ್ ಲಿಫ್ಟ್ ಕೊಡ್ತೀನಿ ಅಂತ ಹೇಳೋರೆ. ಬನ್ನಿ ಇವಾಗ ಅವ್ರ ಜೊತೆ ಟೋಲ್ವರೆಗೂ ಹೋಗೋಣ. ಟೋಲ್ thanks. ಇವಾಗ ಅಣ್ಣನ ಕೇಳಿದೆ, ಸಿಕ್ಕಿಂ ಬಾರ್ಡ್ರ್ ಇಲ್ಲಿಂದ ಒಂದು ಹತ್ತರಿಂದ ಹದಿನೈದು ಕಿಲೋಮೀಟ್ರ್ ಅಷ್ಟೇ ಇರೋದು ಅಂತ ಹೇಳಿದ್ರು. ಬೈ ವೆಸ್ಟ್ ಬೆಂಗಾಲ್ ಏನಾ?
हाँ, वेस्ट बंगाल।
ವೆಸ್ಟ್ ಬೆಂಗಾಲ್. ಇದರ್ ಸೆ ಸಿಕ್ಕಿಂ ಕೋ ಕಿತ್ನೆಯ?
पचास किलोमीटर।
ಪಚಾಸ್ ಕಿಲೋಮೀಟ್ರ್. ಅಂದರೆ ಪಚಾಸ್ ಅಂದರೆ ಹದಿನೈದು ಕಿಲೋಮೀಟ್ರ್ ಇಲ್ಲಿಂದ ಐತಂತೆ. ಇಲ್ಲ ಅಂದವೇ ಹಂಗೆ ಡೈರೆಕ್ಟ್ ಟೆಸ್ಟ್ ಮಾಡಿಕೊಂಡು ಡೈರೆಕ್ಟ್ ಹಂಗೆ ಅಸ್ಸಾಂಗೆ ಹೋಗೋಣ ಬನ್ನಿ.
मेघालय, मिजोरम, नागालैंड, हाँ ये सब आपका स्टेट का डिवाइड है।
ಸ್ಟೇಟ್ಗ ಡಿವೈಡ್ ಕರ. ಗೈಸ್, ಅಣ್ಣ ಹೇಳ್ತಿರೋದು ಏನಂದ್ರೆ ಅಸ್ಸಾಂ ಅನ್ನೋದು ಒಂದೇ ಇತ್ತಂತೆ. ಅಸ್ಸಾಂನ ಡಿವೈಡ್ ಮಾಡಿ ಈ ಅರುಣಾಚಲ, ನಾಗಾಲ್ಯಾಂಡ್, ಮಣಿಪುರ್, ಮಿಜೋರಾಂ, ತ್ರಿಪುರ, ಮೇಘಾಲಯ ಇದೆಲ್ಲ ಸ್ಟೇಟ್ನ ಮಾಡಿರೋದಂತೆ.
असम में टोटल सात स्टेट।
ಸಾತ್ ಸ್ಟೇಟೆ ಅಲ್ಲಿ ಅಷ್ಟು ಸ್ಟೇಟ್ ಐತಂತೆ. ಇವಾಗ ಅದು ಅದು ಕವರ್ ಮಾಡಿದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಕವರ್ ಮಾಡ್ದಂಗೆ. ನೆಕ್ಸ್ಟ್ ಇನ್ನ ಡೌನ್ಗೆ ಹಿಡ್ಕೊಂಡ್ ಬರೋದು ಅಷ್ಟೇ. ಬನ್ನಿ. ಗಳು ಹಾಕೋರಲ್ಲ, ಅಲ್ಲಿಂದ ಒಳಗಡೆ ಹೋದ್ರೆ ಬಾಂಗ್ಲಾದೇಶ್ನ ಬಾರ್ಡರ್ ಸಿಗುತ್ತಂತೆ.
हाँ
ಇಲ್ಲಿಂದ ಐನೂರು ಕಿಲೋಮೀಟರ್ ಐತಂತೆ ಅಲ್ಲಿಗೆ ಹೋಗೋಕೆ ಬಾಂಗ್ಲಾದೇಶ್. ಇದರ್ ಸೆ
हाँ, मतलब ये एक चिकन नेक बोला जाता है इसको। मैं इस तरफ बांग्लादेश, इस तरफ भूटान, पीछे में नेपाल। हाँ, उसका बाद आप इसी साइड से मतलब जाने से पकड़ लिए आपका उधर से आसाम ढुकेगा तो आपको अलग स्टेट आ जाएगा।
हाँ
उधर उधर हाँ, वो साइड में चीन हो गया।
इधर पूरा बॉर्डर है ना। हाँ
हाँ, तो मतलब ये जो रास्ता है एक ही हाईवे है जो आपको नॉर्थ ईस्ट का साथ मिलाएगा और अलग कोई रास्ता नहीं है नॉर्थ ईस्ट घूमने की।
अच्छा। हाँ
तो आपको हर स्टेट का गाड़ी आपको नॉर्थ ईस्ट जो जाता है, मतलब इंडिया का कोई भी गाड़ी नॉर्थ ईस्ट आने से उसको एक ही रोड है, इस रोड से गुजरना पड़ेगा।
हाँ ये रोड के सीधा।
हाँ, इस रोड सीधा जाना पड़ेगा, अलग कोई रास्ता नहीं है।
अच्छा। ಅಚ್ಚಾ ಭಯ್ಯ. ಟೋಲ್ವರೆಗೂ ನೀವು ನೋಡ್ತಾ ಇರ್ಬೋದು. ಈ ಟೋಲ್ವರೆಗೂ ನನಗೆ ಲಿಫ್ಟ್ ಸಿಕ್ಕೈತೆ. ಈ ಟೋಲಿಂದ ನಾನು ಇಲ್ಲಿಂದ ಅವ್ರೇನಂದ್ರು ಅಂದರೆ ನಿಮ್ಗೆ ಇಲ್ಲಿಂದ ಡೈರೆಕ್ಟ್ ಸಿಗುತ್ತೆ, ನಾನೊಂದು ಅಲ್ಲಿಂದ ಒಂದು ಹದಿನೈದು ಮೂವತ್ತು ಕಿಲೋಮೀಟ್ರ್ ಹೋಗ್ತೀನಿ ಅಷ್ಟೇ, ಸುಮ್ಮನೆ ಇಲ್ಲಿಂದ ಹೋಗಿ ಬೆಟರು ನಿಮಗೆ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಲೇಟ್. ನನಗೆ ಟೋಲ್ ಹತ್ರ ನಿಂತು ಟೋಲ್ ಹತ್ರ ಇಂದ ಇವ್ರು ಎಷ್ಟು ದೂರ ಲಿಫ್ಟ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ಹೋಗ್ತಾವ್ರಂತೆ ಆಂದವೇ, ಅಲ್ಲಿವರೆಗೂ ನನಗೆ ಲಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ರು. ಬಾಯ್ ತುಮಾರ ನಮ್ ಬಾಯ್ ತುಮಾರ. ಬನ್ನಿ, ಇವಾಗ ಇವ್ರು ಎಲ್ಲಿವರೆಗೂ ಹೋಗ್ತಾರೆ ಅಲ್ಲಿವರೆಗೂ ಲಿಫ್ಟ್ ಇಸ್ಕೊಂಡು ಅಲ್ಲಿಂದ ಸಿಕ್ಕಿಂ ಟಚ್ ಮಾಡ್ಕೊಂಡು ಅಸ್ಸಾಂಗೆ ಹೋಗೋಣ. ಹೆಸರು ಹೋಗ್ತಾರೆ ನೋಡೋಣ ಬನ್ನಿ. Thank you bhaiya, bye bye. Thank you bhaiya.
Okay bro, thank you,
Okay. Cross the road.
thank you.
Cross the road from here and you take another vehicle and go to Assam.
Okay okay, thank you.
So, so much distance is there.
Okay, thank you.
And I'm going to the Changrabandha this way.
ಹಾಂ, it's okay, fine.
Bangladesh border is here.
ಹಾಂ,
Here I'm going. There is my work. I have to work. So I'm dropping you here. Go safely, huh?
thank you, bye bye.
Happy journey. Bye bye.
Guys, ನಂಗೆ ಇವಾಗ ಇಲ್ಲಿವರೆಗೂ ಡ್ರಾಪ್ ಕೊಟ್ಟರು. ವೆಸ್ಟ್ ವೆಸ್ಟ್ ಬೆಂಗಾಲ್ ಅಂತೂ ತುಂಬ ಅಂದರೆ ತುಂಬ ಒಳ್ಳೆ ಒಳ್ಳೆ ಜನಗಳಿದ್ದಾರೆ. ಇಲ್ಲಿಂದ ಹೋಗಿ, ಇಲ್ಲಿಂದ ತುಂಬ ದೂರ ಐತೆ, ನಾನು ರೈಟ್ ಹೋಗ್ಬೇಕು ಅಂತೇಳಿ ನನಗೆ ಇಲ್ಲಿ ಡ್ರಾಪ್ ಮಾಡಿದ್ರು. ಇವಾಗ ಇಲ್ಲಿಂದ ನಾನು ಕ್ರಾಸ್ ಮಾಡಿಕೊಂಡು ಯಾವುದಾದ್ರು ಲಾರಿನ ಇಲ್ಲ ಟ್ರಕ್ನ ಕ್ಯಾಚ್ ಮಾಡಬೇಕು. ಬನ್ನಿ, ಇಲ್ಲೇ ಆಲ್ಮೋಸ್ಟ್ ನನ್ನ ಪ್ರಕಾರ ಎಲ್ಲ ಲಿಫ್ಟ್ ಆರಾಮಾಗೆ ಕೊಡ್ತವ್ರೆ. ಬನ್ನಿ ನೋಡೋಣ. ಒಬ್ಬರು ನಿಲ್ಸವ್ರೆ, ಅವರು ನನಗೆ ನಿಲ್ಸವ್ರೆ ಅಂತ ನನಗೆ ಅನ್ನಿಸ್ತೈತೆ, ಅದಕ್ಕೆ ಬೇಗ ಹೋಗ್ತಾ ಇದ್ದೀನಿ. ಅಲ್ಲಿ ಕಾಣಿಸ್ತಾ ಇರ್ಬೋದು, ಅವರು ನನಗೆ ನಿಲ್ಸವ್ರೆ ಅಂತ ಅಂದ್ಕೊಂಡೆ, ಬಟ್ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ನಾನು ಬೇಗ ಬೇಗ ಹೋಗ್ತಾ ಇದ್ದೀನಿ. ಅಲ್ಲೇ ಲೆಫ್ಟ್ಗೆ ಹಾಕಕ್ಕೆ ಬಂದರು, ಹಿಂದೆ ಕಾರ್ ಇತ್ತು ಅಂತ ಇಲ್ಲಿ ಬಂದು ಮುಂದೆ ಏನೋ ಹಾಕವ್ರೆ ಅಂತ ಅನ್ನಿಸ್ತೈತೆ. ಹೋಗಿ ಕೇಳೋಣ ಲಿಫ್ಟ್ ಕೊಡ್ತಾರಾ ಏನು ಅಂತ. ಬನ್ನಿ. ಇವಾಗ ನನ್ನ ಬ್ಯಾಗ್ನ ಒಳಗಡೆ ಇಟ್ಟಾಯ್ತು. ಅಣ್ಣ ನನಗಂತಾನೆ ನಿಲ್ಸಿದ್ರು, ಹೇಳಿದ್ನಲ್ಲ. ನಾನು ಹೋಗ್ತಾ ಇರೋದು ಇದೇ ಗಾಡೀಲಿ. ನನ್ನ ಬ್ಯಾಗ್ನ ಒಳಗಡೆ ಹಾಕವ್ರೆ, ಒಳಗಡೆಯಿಂದ ಈಗ ಈ ಟೆಂಪೋದಲ್ಲಿ ಹೋಗ್ತಾ ಇದ್ದೀನಿ ನಾನು. ನೋಡ್ಬೋದು, ಇಲ್ಲಿಂದ ನಾನು ಡೈರೆಕ್ಟ್ ಸಿಕ್ಕೈತೆ ನನಗೆ. ಇಲ್ಲಿಂದ ಡೈರೆಕ್ಟು ಅಸ್ಸಾಂಗೆ ಸಿಕ್ಕೈತೆ. ಗುವಾಹಟಿ ಅನ್ನೋ ಒಂದು ಪ್ಲೇಸ್ಗೆ ನಾನು ಡೈರೆಕ್ಟ್ ಹೋಗ್ತಾ ಇದ್ದೀನಿ. ಅವರು ತುಂಬ ಚೆನ್ನಾಗಿ ಮಾತಾಡಿಸ್ತವ್ರೆ, ಎಲ್ಲ ಎಕ್ಸ್ಪ್ಲೈನ್ ಮಾಡ್ತವ್ರೆ ಯಾವ್ಯಾವ ಥರ ಏನೇನು ಜಾಗಕ್ಕೆ ಹೋಗಬೇಕು ಅಂತ. ಅಸ್ಸಾಮಲ್ಲಿ ಟೀನ ಟೀ ಎಸ್ಟೇಟು ಜಾಸ್ತಿ. ಇಲ್ಲಿ ಟೀನ ಅಲ್ಲೇ ಮಾಡಿ ರೆಡಿ ಮಾಡಿ ಇಲ್ಲಿ ಬೀಜಗಳೆಲ್ಲ ರೆಡಿಯಾಗಿ ಇಟ್ಟಿರ್ತಾರೆ. ಇದರಲ್ಲಿ ನೋಡ್ತಾ ಇರ್ಬೋದು, ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಇದ್ರೊಳಗೆ ಪ್ಯಾಕ್ ಮಾಡೋರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ಎಲ್ಲ ಇಟ್ಟಿರ್ತಾರೆ. ಅಷ್ಟು ಲೈನ್ಗೆ ಇರುತ್ತೆ. ಇವಾಗ ಅಲ್ಲಿ ನಮಗೆ ಟೀ ರೆಡಿ ಮಾಡ್ತವ್ರೆ. ಎಷ್ಟು ವರ್ಷ ಆದಮೇಲೆ ಟೀ ಕುಡ್ದಿರ್ಲಿಲ್ಲ, ಅವಾಗ ಟೀ ಮತ್ತೆ ರೆಡಿ ಮಾಡ್ತವ್ರೆ. ಬನ್ನಿ, ಆ ಟೀನ ಕುಡಿದು ಅಸ್ಸಾಂ ಟೀ ಯಾವ ಥರ ಐತೆ ಅಂತ ಹೇಳೋಣ. ಐದು ವರ್ಷದ ನಂತರ ಈ ಕಾಫಿನ ಅಸ್ಸಾಮಲ್ಲಿ ಕುಡಿತಾ ಇದ್ದೀನಿ. ಟೀ ಅನ್ಸುತ್ತೆ ಇದು. ಇವಾಗ ಟೀ ಕುಡಿದು ಯಾವ ಥರ ಟೇಸ್ಟ್ ಐತೆ ಹೇಳೋಣ. ಸಕ್ಕತ್ತಾಗಿದೆ, ಸಕ್ಕತ್ತಾಗೈತೆ. ಅಸ್ಸಾಮಲ್ಲಿ ಟೀ ಸೂಪರಾಗೈತೆ. ಬಂದು ಒಂದ್ಸತಿ ಟ್ರೈ ಮಾಡಿ. ಆಯಿತು, ಅಸ್ಸಾಂ ಬಗ್ಗೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಸ್ಟೋರಿನ ಹೇಳಬೇಕು, ಹೋಗ್ತಾ ಹೋಗ್ತಾ ಹೇಳ್ತೀನಿ. ಏನಂದರೆ ಇವಾಗ ಅಲ್ಲಿಂದ ಬರ್ಬೇಕಾದ್ರೆ ಇನ್ನು ರೌಡಿಗಳು ಅವರೆಲ್ಲ ಇರ್ತಾರೆ ಗೊತ್ತಾ, ಅವರೆಲ್ಲ ಎಂಟ್ರಿ ಆಗ್ತಾ ಇರ್ತಾರೆ. ಎಂಟ್ರಿ ಆಯ್ತು. ಇಸ್ಮೇ ಅಸ್ಸಾಂ
हम्म।
ಫೈನಲಿ ಅಸ್ಸಾಂಗೆ ಎಂಟ್ರಿ ಆಗಾಯಿತು ಗೈಸ್. ನಾವು ಅಂತೂ ಅಸ್ಸಾಮಲ್ಲಿದ್ದೀನಿ. ಅಸ್ಸಾಮಲ್ಲಿ ಟಿಫನ್ ಮಾಡೋಕ್ಕೆ ಬಂದಿದ್ದೀವಿ. ಬಾಯ್, ತುಮಾರ ನಾಮ್?
ಅಮಿತ್.
ಅಮಿತ್. ಅಮಿತ್ ಬ್ರೋ ಜೊತೆ ಇವಾಗ ನಾನು ಅಸ್ಸಾಂಗೆ ಎಂಟ್ರಿ ಆಗಿದ್ದೀನಿ. ಇಲ್ಲಿಂದ ಒಳಗಡೆ ಇನ್ನೂ ಹೋಗಬೇಕು. ಗುವಾಹಟಿ ಅನ್ನೋ ಒಂದು ಊರೈತೆ, ಆ ಊರಿಗೆ ನಾನು ಬ್ರೋ ಹೋಗ್ತಾ ಇದ್ದೀವಿ. ಡೈರೆಕ್ಟ್ ನನ್ನ ಅಲ್ಲಿ ಕರ್ಕೊಂಡು ಹೋಗ್ತಾವ್ರೆ. ಅಸ್ಸಾಂ ಬಗ್ಗೆ ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಸ್ಟೋರಿನ ನಿಮ್ಗೆ ಹೇಳ್ಬೇಕು, ಏನೇನಾಗುತ್ತೆ ಚೆಕ್ ಪೋಸ್ಟಲ್ಲಿ ಅದು ಇದು ಎಲ್ಲ ಒಂದು ಹೇಳ್ತೀನಿ. ಬನ್ನಿ, ಇವಾಗ ಟಿಫನ್ ಮಾಡಿಕೊಂಡು ಮುಂದೆ ಸಿಗ್ತೀನಿ. ಇಲ್ಲಿಂದ ಭೂಟಾನ್ಗೆ ತರ್ಟಿ ಸೆವೆನ್ ಕಿಲೋಮೀಟ್ರ್ ಇದೆ. ನಾವು ಇವಾಗ ಗುವಾಹಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ಇಲ್ಲಿಂದ ಹೋಗೋಣ. ಅಲ್ಲಿ ಮಳೆ ಬರ್ತೈತೆ ನೋಡಿ, ಫುಲ್ಲು ಇದೆಲ್ಲ ನೆಂದೋಗ್ಬಿಟ್ಟೈತೆ. ಅದಕ್ಕೆ ನಾವು ಗಾಡಿನ ಟಾರ್ಪಲ್ ಹಾಕ್ಕೊಂಡು ಪ್ಯಾಕ್ ಮಾಡ್ತಾ ಇದ್ದೀವಿ. ಅದ್ರಲ್ಲಿ ಮೆಡಿಕಲ್ದು ಏನೋ ಇತ್ತು. ಆಮೇಲೆ ನನ್ನ ಬ್ಯಾಗ್ನ ಒಳಗಡೆ ಇಟ್ಟಿದ್ದೀವಿ. ಅಣ್ಣ ಈಗ ಸ್ವಲ್ಪ ರೆಡಿ ಮಾಡೋರೆ. ನೀವು ನೋಡಿದ್ರೆ ಅಸ್ಸಾಮಲ್ಲಿ ಫುಲ್ಲು ಮಳೆ. ಬನ್ನಿ, ಇವಾಗ ನಾನು ಮಲಗೋ ಜಾಗ ಮೈನ್ ಇಂಪಾರ್ಟೆಂಟ್ ಆಗುತ್ತೆ. ಎಲ್ಲಿ ಮಲಗ್ತೀನಿ ಅಂತ ಗೊತ್ತಿಲ್ಲ, ಒಂದು ಹೇಳ್ತೀನಿ ನೆಕ್ಸ್ಟು ಅಲ್ಲಿಗೆ ಹೋದ್ಮೇಲೆ ಸಿಗ್ತೀನಿ. Okay bhaiya, thank you thank you thank you, bye bye, happy journey. ನಾನು ಇವಾಗ ಏಳು ಕಿಲೋಮೀಟ್ರು ನಡ್ಕೊಂಡು ಹೋಗ್ಬೇಕು. ಈಗ ಅಸ್ಸಾಮಲ್ಲಿ ಇದ್ದೀನಿ. ಅಸ್ಸಾಮಿಂದ ಹೈವೇಯಿಂದ ಒಳಗಡೆಗೆ ಏಳು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಎಲ್ಲಿ ಹೋಗ್ತಾ ಇದ್ದೀನಿ, ಎಲ್ಲಿ ಸ್ಟೇ ಆಗ್ತೀನಿ ಅನ್ನೋದು ನೆಕ್ಸ್ಟು ಎಪಿಸೋಡಲ್ಲಿ ತೋರಿಸ್ತೀನಿ. ಯಾಕಂದರೆ ಇದೊಂದು ಸ್ಪೆಷಲ್ ವ್ಲಾಗ್ ಮಾಡಬೇಕು, ಅದಕ್ಕೆ ಇದನ್ನು ನೆಕ್ಸ್ಟ್ ಎಪಿಸೋಡಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಸಿ you.